ನಮಸ್ಕಾರ, ಪಿಂಕು ಪ್ರೇರಣ ಪಾಕಶಾಲೆಗೆ ಸ್ವಾಗತ. ನಾವೀಗ ಪುಳಿಯೋಗರೆ ಗೊಜ್ಜು ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಸ್ವಲ್ಪ ಬಿಸಿನೀರನ್ನ ಕಾಯೋದಕ್ಕಿಟ್ಟು ನೂರು ಗ್ರಾಮ್ನಷ್ಟು ಹುಣಸೆಹಣ್ಣನ್ನು ಅದರಲ್ಲಿ ನೆನೆ ಹಾಕಿ, ನಂತರ ಹುಣಸೆಹಣ್ಣನ್ನ ಚೆನ್ನಾಗಿ ಶೋಧಿಸಿ ಈ ರೀತಿ ಇಟ್ಕೊಳ್ಳಿ. ನಂತರ ಒಂದು ಬಾಣಲಿಗೆ ಒಂದು ನೂರೈವತ್ತು ಗ್ರಾಮ್ನಷ್ಟು ಎಣ್ಣೆ ಹಾಕಿ, ಎಣ್ಣೆ ಕಾದ ನಂತರ ಸ್ವಲ್ಪ ಸಾಸಿವೆ ಹಾಕಿ, ಸಾಸಿವೆ ಚಿಟಪಟ ಅಂದ ನಂತರ ಅರಿಶಿಣ, ಸ್ವಲ್ಪ ಬೆಲ್ಲ ಹಾಕಿ, ಆಗಲೇ ಶೋಧಿಸಿಟ್ಟಿರೋವಂಥ ಹುಣಸೆ ಹಣ್ಣು ರಸನ ಅದಕ್ಕೆ ಹಾಕಿ ಕುದಿಯೋದಕ್ಕೆ ಬಿಡಬೇಕು. ಇದು ಸ್ವಲ್ಪ ಕಮ್ಮಿ ಉರಿ ಮಾಡಿಟ್ಕೊಂಡು ಕುದಿಸ್ತಾ ಬರಬೇಕು. ನಾವಿಲ್ಲಿ ನೂರು ಗ್ರಾಮ್ ಹುಣಸೆಹಣ್ಣು ತಗೊಂಡಿದ್ದೀವಿ. ನಿಮ್ಮ ಮನೇಲಿ ನಿಮ್ಮ ಅಳತೆಗೆ ತಕ್ಕಂತೆ ನೀವು ಮಾಡಬಹುದು. ಕಮ್ಮಿ ಉರಿಲೇ ಇದನ್ನು ಕುದಿಸ್ತಾ ಬರಬೇಕು. ಇದು ಕುದ್ದಿ ಕುದ್ದಿ ಗಟ್ಟಿಯಾಗಬೇಕು. ಯಾವುದೇ ಕಾರಣಕ್ಕೂ ಇದಕ್ಕೆ ಒಂದು ಸ್ವಲ್ಪ ನೀರಿನಂಶ ಬೀಳಬಾರ್ದು. ನೀರು ಬಿದ್ದರೆ ಇದು ಕೆಟ್ಟೋಗುತ್ತೆ. ಹಾಗಾಗಿ ನೀರು ಬೀಳದೇ ಇರೋ ರೀತಿ ಕುದಿಸ್ತಾ ಬರಬೇಕು. ಈಗ ಇದು ಕುದೀತಾ ಇದೆ. ಇನ್ನೊಂದು ಸ್ವಲ್ಪ ಇದು ಕುದಿ ಬಂದರೆ ತಯಾರಾಗುತ್ತೆ. ಇದನ್ನು ಯಾವುದೇ ಕಾರಣಕ್ಕೂ ನೀರು ಬೀಳದೇ ಇರೋ ರೀತಿ ಒಂದು ಡಬ್ಬಕ್ಕೆ ಹಾಕಿ ಎತ್ತಿಡಬೇಕು. ಈಗ ಇದು ತಯಾರಾಗಿದೆ. ನಂತರ ಒಂದು ಪ್ಯಾನ್ಗೆ ಒಂದೂವರೆ ಗ್ಲಾಸ್ನಷ್ಟು ಧನಿಯಾನ ಹಾಕಿ ಸಣ್ಣ ಉರಿಲಿ ಹುರಿತಾ ಬರಬೇಕು. ಧನಿಯಾನ ಹುರಿದ ನಂತರ ಅದನ್ನು ಒಂದು ತಟ್ಟೆಗೆ ಹಾಕ್ಕೊಳ್ಳಿ. ನಂತರ ಒಂದು ಗ್ಲಾಸ್ನಷ್ಟು ಕಡಲೆಬೇಳೆ ಹಾಕಿ ಹುರಿತಾ ಬನ್ನಿ. ಕಡಲೆಬೇಳೆನ ಹುರಿದ ನಂತರ ಸ್ವಲ್ಪ ಮೆಂತ್ಯ ಹಾಕಿ ಹುರಿಬೇಕು. ನಂತರ ಸ್ವಲ್ಪ ಸಾಸಿವೆ ಹಾಕಿ ಹುರಿಬೇಕು. ಮೆಂತ್ಯ ಮತ್ತು ಸಾಸಿವೆನ ಜಾಸ್ತಿ ಹಾಕಬಾರ್ದು, ಹಾಕಿದ್ರೆ ಅದು ಕಹಿ ಆಗೋಗುತ್ತೆ. ಹಾಗಾಗಿ ಸ್ವಲ್ಪ ಹಾಕಿ ಹುರಿದು ಅದನ್ನು ಕೂಡ ತಟ್ಟೆಗೆ ಹಾಕಿ ಇಟ್ಕೊಳ್ಳಿ. ನಂತರ ಬ್ಯಾಡಗಿ ಮೆಣಸಿಕಾಯಿನ ನಾನಿಲ್ಲಿ ಒಂದು ಮೂವತ್ತು ತೊಗೊಂಡಿದ್ದನ್ನ ಹುರಿದ ನಂತರ ಸ್ವಲ್ಪ ಜೀರಿಗೆನ ಹಾಕಿ ಹುರಿಬೇಕು.
ನಂತರ ಗುಂಟೂರು ಮೆಣಸಿಕಾಯಿ ನಾನಿಲ್ಲೊಂದು ಹದಿನೈದು ತೊಗೊಂಡಿದ್ದೀನಿ, ಅದನ್ನು ಕೂಡ ಹುರಿದು ಇಟ್ಕೊಬೇಕು. ಮೆಣಸು ಸ್ವಲ್ಪ ರುಚಿಗೆ ತಕ್ಕಷ್ಟು ಹಾಕೊಂಡ್ರೆ ಸಾಕು, ಅದನ್ನು ಕೂಡ ಹುರಿದು ಇಟ್ಕೊಬೇಕು. ನಂತರ ಕರ್ಬೇವಿನ ಸೊಪ್ಪನ್ನು ಸ್ವಲ್ಪ ಹುರಿದು ಅದನ್ನು ಕೂಡ ತಟ್ಟೆಗೆ ಎತ್ತಿಟ್ಕೊಬೇಕು. ಈಗ ಸ್ವಲ್ಪ ಇಂಗನ್ನು ಅದಕ್ಕೆ ಸೇರಿಸ್ಬೇಕು. ಒಂದು ಮಿಕ್ಸಿ ಜಾರ್ಗೆ ಸ್ವಲ್ಪ ಸ್ವಲ್ಪ ಹಾಕಿ ಅದನ್ನು ಪುಡಿ ಮಾಡಿದ ನಂತರ ಜರಡಿ ಆಡ್ಕೊಬೇಕು. ಪುಳಿಯೋಗರೆ ಗೊಜ್ಜು ಸಿದ್ಧ ಆಗಿದೆ. ನನ್ನ ಮುಂದಿನ ವಿಡಿಯೋದಲ್ಲಿ ಪುಳಿಯೋಗರೆ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ನಮಸ್ಕಾರ, ಧನ್ಯವಾದಗಳು.